hi family, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. ನನ್ನ ಹೆಸರು ಅಶ್ವಿನಿ ತಿಪ್ಪಾರೆಡ್ಡಿ ಅಂತ. ಸೊ ಇವತ್ತಿನ ವಿಡಿಯೋ ಟಾಪಿಕ್ಕು ಏನಪ್ಪ ಅಂತ ಅಂದರೆ, ಫುಲ್ಲು ನಾನು ಮೈ ವೀಡಿಯೋಸ್ ಮಾಡೋದೆಲ್ಲನೂ ಸಹ ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ ಬಗ್ಗೆನೇ ಇರುತ್ತೆ. ಸೊ ಅದನ್ನು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನಾನು. ಕಂಪ್ಯೂಟರ್ ಎಂಬ್ರಾಯ್ಡರಿ ಮಷಿನ್ನಲ್ಲಿ ಸೊ ಇವಾಗ ಹೊಸ್ದಾಗಿ ತೊಗೊಳ್ಳೋರು ಇರ್ತಾರೆ, ತೊಗೊಂಡಿರೋರು ಇರ್ತಾರೆ, ಸ್ವಲ್ಪ ಕನ್ಫ್ಯೂಷನಲ್ಲಿ ಇರ್ತೀರ. ಯಾವ ಥರ ಮಾರ್ಕಿಂಗ್ ಮಾಡ್ಕೊಳ್ಳೋದು, ಯಾವ ಥರ ಫಿಟ್ ಮಾಡ್ಕೊಳ್ಬೇಕು ಬಟ್ಟೆನ, ಯಾವ ಥರ ಕ್ಯಾನ್ವಾಸ್ನ ಯೂಸ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಅದನ್ನು ಇವತ್ತಿನ ವಿಡಿಯೋದಲ್ಲಿ ಪಿನ್ ಟು ಪಿನ್ ಕರೆಕ್ಟಾಗಿ ಹೇಳ್ತಾ ಹೋಗ್ತೀನಿ ನಾನು. ಯಾವ ಥರ ಮಾರ್ಕಿಂಗ್ ಮಾಡ್ಕೊಳ್ಬೇಕು, ಯಾವ ಥರ ಫಿಟ್ ಮಾಡಬೇಕು, ಯಾವ ಥರ ಕ್ಯಾನ್ವಾಸ್ನ ಯೂಸ್ ಮಾಡಬೇಕು ಅಂತ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಆವಾಗ ನನ್ನ ಒಂದು ವಿಡಿಯೋನ ನೀವು ಬೇಗನೆ ನೋಡ್ಬೋದು. ಸೊ ಬೇಗ ಅಲ್ಲದೆ ಇದ್ರೂ ಸಹ ನಿಮಗೆ ಸಿಗುವಂತಹ ಬಿಡುವಿನ ಟೈಮಲ್ಲೇ ವಿಡಿಯೋ ನೋಡಿ. ಹಾಗೆ ಆದಷ್ಟು ಜನಕ್ಕೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿ. ಶೇರ್ ಮಾಡೋದ್ರಿಂದ ಸೊ ಅವರು ಕೂಡ ಒಂದು ಐಡಿಯಾ ಬರುತ್ತೆ. ಸೊ ಮಿಷಿನ್ ಇರೋರ್ಗೂ ಸಹ ಯೂಸ್ ಆಗುತ್ತೆ. ಇವಾಗ ಬಿಗಿನರ್ಸ್ ತೊಗೊಂಡು ವರ್ಕ್ ಹಾಕ್ತಿರೋರ್ಗೂ ಸಹ ಯೂಸ್ ಆಗುತ್ತೆ. ಸೊ ಡೈಲಿ 2ರಿಂದ 3 ಫೋನ್ ಕಾಲ್ ಇದ್ದೇ ಇರುತ್ತೆ, ಅಕ್ಕ ನಮ್ಗೆ ಅದು ಗೊತ್ತಾಗ್ತಿಲ್ಲ, ಇದು ಗೊತ್ತಾಗ್ತಿಲ್ಲ, ಈ ಥರ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತ. ಸೊ ಅದಕ್ಕೋಸ್ಕರ ಇನ್ಮೇಲಿಂದ ಡೈಲಿ ಒಂದೊಂದು ಟಿಪ್ಸ್ನ ಹೇಳ್ತಾ ಹೋಗ್ತೀನಿ. ಸೊ ಅದನ್ನು ಫಾಲೋ ಮಾಡ್ತಾ ಬಂದರೆ ನೀವು ಪರ್ಫೆಕ್ಟ್ ಆಗ್ಬೋದು ಈ ಒಂದು ವರ್ಕ್ ಮಾಡೋದ್ರಿಂದ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮಾತಾಡ್ತಾ ಇದ್ದರೆ ಮಾತಾಡ್ತಾನೆ ಇರ್ತೀವಿ. ಮತ್ತೆ ಹೇಳ್ತಾ ಇದ್ದೀನಿ, ಇನ್ನೂ ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಆದಷ್ಟು ಶೇರ್ ಮಾಡಲಿಕ್ಕೆ ಟ್ರೈ ಮಾಡಿ. ಈ ಒಂದು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಸ್ಕಿಪ್ ಮಾಡದೆ ನೋಡೋದ್ರಿಂದ ನಿಮಗೂ ಕೂಡ ಅರ್ಥ ಆಗುತ್ತೆ. ಇಲ್ಲ ಮಧ್ಯ ಮಧ್ಯೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕಟ್ ಮಾಡಿಕೊಂಡ್ರೆ ನಿಮಗೆ ಅರ್ಥ ಆಗಲ್ಲ. ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ಫಿಟ್ ಮಾಡ್ಕೊಳೋದ್ರಿಂದ ಹಿಡಿದು, ಮಾರ್ಕಿಂಗ್ ಮಾಡೋದ್ರಿಂದ ಹಿಡಿದು, ಯಾವ ಥರ ಮಾರ್ಕ್ ಮಾಡೋದು ಎಲ್ಲನೂ ನೋಡಿದ್ರೆ ಮಾತ್ರ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ನಾನು ಬ್ಲೌಸ್ ಮಾರ್ಕಿಂಗಿಂದ ಸ್ಟಾರ್ಟ್ ಮಾಡ್ತೀನಿ. ಬ್ಲೌಸ್ ಯಾವ ಥರ ಮಾರ್ಕ್ ಮಾಡೋದು, ಯಾವ ಥರ ಕ್ಯಾನ್ವಸ್ಸು, ಎಷ್ಟು GMS ಅದೆಲ್ಲನೂ ಸಹ ಈ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಇರುತ್ತೆ. ಇದು ಅವರು ಕೊಟ್ಟಿರುವಂತಹ ಬ್ಲೌಸು. ಇಲ್ಲಿ ನೋಡ್ಬೋದು, ಇದು ಒಂದು ದೊಡ್ಡ ಬಾರ್ಡ್ರ್ ಬಂದಿದೆ, ಇನ್ನೊಂದು ಬಂದ್ಬಿಟ್ಟು ಇಲ್ಲಿ ಚಿಕ್ಕ ಬಾರ್ಡ್ರ್ ಬಂದಿದೆ. ನಾನು ಇಲ್ಲಿ ಚಿಕ್ಕ ಬಾರ್ಡ್ರ್ ಬಂದಿರೋದನ್ನು ಬ್ಯಾಕ್ ವರ್ಕ್ ಹಾಕಲಿಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಕೆಲವೊಂದು ಸಲ ಎರಡು ಒಂದೇ ಥರ ಬಾರ್ಡ್ರ್ ಬಂದಿರುತ್ತೆ, ಆವಾಗ ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಇವಾಗ ನಾನು ಹಿಂಗೆ ಎರಡು ಫೋಲ್ಡ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಇಲ್ಲಿ ಎರಡು ಫೋಲ್ಡಿಂಗ್, ಇದು ಚಿಕ್ಕ ಬಾರ್ಡ್ರ್ ಬಂದಿರೋದು ತೊಗೊಂಡಿರೋದು, ಎರಡು ಫೋಲ್ಡಿಂಗ್ನ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಬಟ್ಟೆ ಕಮ್ಮಿ ಇದ್ದರೂ ಅಷ್ಟೇ, ಜಾಸ್ತಿ ಇದ್ದರೂ ಅದು ಅಷ್ಟೇ, ಇದೇ ಥರನೇ ನೀವು ಹಾಕ್ಕೊಳ್ಬೇಕಾಗತ್ತೆ. ಯಾಕಂದರೆ ಪೀಸು ಸ್ವಲ್ಪ ಸೇವ್ ಆಗುತ್ತೆ ಈ ಥರ ಹಾಕ್ಕೊಳ್ಳೋದ್ರಿಂದ, ಅದಕ್ಕೋಸ್ಕರ ಅಷ್ಟೇನೆ.
ಸೊ ಈ ಥರ ಎರಡು ಫೋಲ್ಡಿಂಗ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ ನಾನು. ಇಲ್ಲಿ ಏನು ಇದು ಬಾರ್ಡ್ರ್ ಇದೆಯಲ್ಲ ಚಿಕ್ಕದು, ಇದನ್ನು ಲೆಸ್ ಮಾಡ್ಕೊಬೇಕು, ಅದನ್ನು ನೀವು ಯೂಸ್ ಮಾಡೋ ಹಾಗಿಲ್ಲ. ಸೊ ಇಷ್ಟು ನಾನು ಈ ಥರ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಡೈರೆಕ್ಟಾಗಿ ನಿಮಗೆ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಡೈರೆಕ್ಟಾಗಿ ಮೆಜರ್ಮೆಂಟು ಬ್ಲೌಸ್ನ ಹಾಕ್ಬಿಟ್ಟು ನಿಮಗೆ ತೋರಿಸ್ತೀನಿ ನಿಮಗೆ, ಯಾಕಂದರೆ ನಿಮಗೂ ಕೂಡ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇನೆ. ಇವಾಗ ಇದು ಬ್ಲೌಸು ಹಿಂದೆಗಡೆ ಬಂದ್ಬಿಟ್ಟು ಈ ಥರ ಶೇಪಲ್ಲಿ ಇದೆ. ಶೇಪ್ ಯಾವುದಾದ್ರೂ ಇರಲಿ, ಅದೇನು ಪ್ರಾಬ್ಲಮ್ ಆಗಲ್ಲ. ನಾವು ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ವರ್ಕ್ನ ಹಾಕ್ಕೊಬೇಕು. ಸೊ ಇದನ್ನು ಇವಾಗ ಕರೆಕ್ಟಾಗಿ ಶೋಲ್ಡರ್ನ ನೀಟಾಗಿ ಇಟ್ಕೊಳ್ಬೇಕು, ಸ್ಟಿಚ್ ಆಗಿರೋಂತಹ ಬ್ಲೌಸು. ಮತ್ತು ಇಲ್ಲಿ ಕೆಳಗಡೆ ಈ ಥರ ನೀಟಾಗಿ ಫೋಲ್ಡಿಂಗ್ ಮಾಡಿಕೊಂಡು ಇಟ್ಕೊಳ್ಬೇಕು. ಫೋಲ್ಡಿಂಗ್ ಮಾಡ್ಕೊಂಡು ಇಟ್ಕೊಂಡು ಕರೆಕ್ಟಾಗಿ ಈ ಥರ ಇಲ್ಲಿ ಬಾರ್ಡ್ರ್ ಇದೆಯಲ್ಲ, ಬಾರ್ಡ್ರಿಂದ 1 ಇಂಚು ನಾವು ಬಿಟ್ಕೊಬೇಕು. ಇಲ್ಲಿ 1 ಇಂಚಿಗೆ ನಾನು ಮಾರ್ಕ್ನ ಮಾಡ್ಕೊಂಡಿದ್ದೀನಿ, 1 ಇಂಚಿಗೆ ಲೈನ್ ಹೇಳ್ಕೊಂಡಿದ್ದೀನಿ. ಇದು ಕಚ್ಚಾ ನಮಗೆ ಸ್ವಲ್ಪ ಹೆಚ್ಚು ಕಮ್ಮಿ ಕ್ರಾಸ್ ಆದ್ರೂ ಸಹ ಇಲ್ಲಿ ಕವರ್ ಆಗುತ್ತೆ ನಮಗೆ. ಸೊ ಅದಾದಮೇಲೆ ಇದನ್ನು ನೀಟಾಗಿ ಸ್ಲೀವ್ಸ್ನ ಬಿಟ್ಬಿಟ್ಟು ಬಾಡಿ ಮಾತ್ರ ನೀಟಾಗಿ ನಮ್ಮ ಎಲ್ಲೂ ಸುಕ್ಕ ಬರ್ದಿರೋ ಥರ ಬ್ಲೌಸ್ನ ಇಟ್ಕೊಬೇಕು. ಇಲ್ಲಿ ಕರೆಕ್ಟಾಗಿ ಇಲ್ಲಿ ಇಟ್ಕೊಬೇಕು. ಇಲ್ಲ 1 ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ಲ, ಕರೆಕ್ಟಾಗಿ ಇಟ್ಕೊಬೇಕು. ಈ ಪಾರ್ಟು ಇಲ್ಲಿ ಅವರು ನನಗೆ ಅರ್ಧ ಇಂಚು ಕಮ್ಮಿ ಮಾಡಿ ಡೀಪ್ ಅಂತ ಹೇಳಿದ್ದಾರೆ. ಅಂದರೆ ಇದು ಕಮ್ಮಿ ಇದೆ ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ನಾನು ಅರ್ಧ ಇಂಚನ್ನ ಇಲ್ಲಿಗೆ ಮಾರ್ಕ್ನ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಇದು ಇಲ್ಲಿ ಮಾರ್ಕ್ ಮಾಡಿದ್ದೀನಿ ಇಲ್ಲಿ. ಸೊ ಇದಾಯಿತು. ಇದಾದಮೇಲೆ ಇಲ್ಲಿ ಮೇಲ್ಗಡೆ ಇದು ಅವರು ಇಲ್ಲಿ ಪಾಟ್ ನೆಕ್ಕಿಗೆ ಇಡಿಸಿದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿ ನಾನು ಕರೆಕ್ಟಾಗಿ 3 ತೊಗೊಳ್ತಾ ಇದ್ದೀನಿ. ದೊಡ್ಡ ಬ್ಲೌಸ್ ಇರೋದ್ರಿಂದ 3 ತೊಗೊಳ್ತೀನಿ. ಇಲ್ಲಿ ನೋಡ್ಬೋದು, ನನಗೆ ವರ್ಕ್ ಹಾಕಿ ಅಭ್ಯಾಸ ಇರೋದ್ರಿಂದ ಹಾಗೆ ಡೈರೆಕ್ಟಾಗಿ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ನೋಡ್ಬೋದು ಕರೆಕ್ಟಾಗಿ 3 ಇದೆ, 3 ತೊಗೊಂಡಿದ್ದೀನಿ ನಾನು. ಸೊ ಬ್ಯಾಕ್ ಮಾರ್ಕಿಂಗು ಇಷ್ಟೇ. ಇದು ಪಾಟ್ನೆಕ್ ಇರೋದ್ರಿಂದ ಇದು 4, 4, 4.5, 5 ತೊಗೊಳ್ತಾರೆ. ನಾನು ಇಲ್ಲಿ ಕರೆಕ್ಟಾಗಿ 3 ತೊಗೊಂಡಿದ್ದೀನಿ. U shape neck design, ಇಲ್ಲೊಂದು ಇಲ್ಲೊಂದು ಲೆಂತ್ ಎಷ್ಟು ಅಂತ ಅಷ್ಟೇ. ಇದು 12 ಬರುತ್ತೆ ಲೆಂತ್ ನಿಮಗೆ. ಕರೆಕ್ಟಾಗಿ ಇಲ್ಲಿ 12 ಇದೆ ಲೆಂತು. 12 ಬರುತ್ತೆ. ಇಲ್ಲಿಂದ ಇಲ್ಲಿಗೆ 3, ಮತ್ತು ಇಲ್ಲಿಂದ ಹಿಡಿದು ಈ ಕ್ರಾಸಿಗೆ ಕೂಡ ಇಟ್ಕೊಬೇಕು. ಅವಾಗ 12.5, ಹಾಫ್ ಇಂಚು ಡಿಫ್ರೆನ್ಸ್ ಬರಬೇಕು, ಆವಾಗ ಕರೆಕ್ಟಾಗಿ ಇರುತ್ತೆ. ಸೊ ಇದಾದಮೇಲೆ ಇದನ್ನು ಕರೆಕ್ಟಾಗಿ ಇದೇ ಥರನೇ ಇಟ್ಕೊಬೇಕು, ಅದನ್ನೇನು ಚೇಂಜ್ ಮಾಡೋ ಹಾಗಿಲ್ಲ ಬ್ಲೌಸು. ಸೊ ಇದಾದಮೇಲೆ ಇಲ್ಲಿ ಒಂದು ಇಲ್ಲಿಂದ ಒಂದು ಅರ್ಧ ಇಂಚು, ಅರ್ಧ ಇಂಚು ಸಾರಿ 1.5ರಿಂದ 2 ಇಂಚು ಮಾರ್ಕ್ನ ಮಾಡ್ಕೊಳ್ಬೇಕು ಸ್ಟ್ರೈಟಾಗಿ.
ಅದಾದಮೇಲೆ ಇಲ್ಲಿ ಕಂಕ್ಳದು ಶೇಪ್ ಇರುತ್ತಲ್ಲ, ಇಲ್ಲಿ ಹಾರ್ಮೋಲ್ ಶೇಪು, ಅಲ್ಲಿಗೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಸೊ ಇಷ್ಟೇ. ಇದಾದಮೇಲೆ ಫ್ರಂಟು ಇಲ್ಲಿಂದ ಇದು ಇವಾಗ ನಾವು ಮಾರ್ಕ್ನ ಮಾಡ್ಕೊಂಡಿದ್ದೀವಲ್ಲ ಹಾರ್ಮೋಲ್ಗೆ ಕರೆಕ್ಟಾಗಿ, ಇಲ್ಲಿಂದ ಒಂದು ಅರ್ಧ ಇಂಚು ಬಿಡಬೇಕು ನಾವು, ಅರ್ಧ ಇಂಚು 1 ಇಂಚು ಅಷ್ಟು ಬಿಡಬೇಕು. ಇಲ್ಲಿಂದ ಫ್ರಂಟ್ ತೊಗೊಳ್ಬೇಕು ನಾವು. ಇಲ್ಲಿ ಪಕ್ಕದಲ್ಲಿ ಜಾಗ ಇರೋದ್ರಿಂದ ನಾನು ಸ್ವಲ್ಪ ಸೈಡಿಗೆ ತೊಗೊಳ್ತೀನಿ. ಇದು ಫ್ರಂಟು ಹುಕ್ ಆಗಿರೋದ್ರಿಂದ ನಾನು ಫ್ರಂಟು ಇದನ್ನೇ ತೊಗೊಳ್ತೀನಿ. ಇಲ್ಲಿಂದ ನಾನು ಕರೆಕ್ಟಾಗಿ ಸ್ಟ್ರೈಟಾಗಿ ಸೊ ಇಲ್ಲಿಗೆ ಅರ್ಧ ಇಂಚ್ ಮೇಲ್ಗಡೆ ತೊಗೊಂಡಿದ್ದೀನಿ. ಇಲ್ಲಿ ಕರೆಕ್ಟಾಗಿ ನಾನು ಅಲ್ಲಿಗೆ ಕರೆಕ್ಟಾಗಿ ಒಂದು ಮಾರ್ಕ್ನ ಮಾಡ್ಕೊಳ್ತೀನಿ. ಸೊ ಇಷ್ಟಾದಮೇಲೆ ಫ್ರಂಟು ಈ ಥರ ಬ್ಲೌಸ್ನ ಇಟ್ಕೊಂಡು ಇಲ್ಲಿ ಅರ್ಧ ಇಂಚ್ ಬಿಟ್ಬಿಡಿ, ಕಚ್ಚಬೇಕಾಗುತ್ತೆ. ಇಲ್ಲಿಗೆ ಬಿಟ್ಬಿಟ್ಟು ಕರೆಕ್ಟಾಗಿ ಈ ಫ್ರಂಟ್ ಎಲ್ಲಿಗೆ ಬರುತ್ತೋ ಅಲ್ಲಿಗೊಂದು ಮಾರ್ಕ್ನ ಮಾಡ್ಕೊಳ್ಳಿ. ಸೊ ಇಷ್ಟೇ ಮಾರ್ಕಿಂಗ್ ಫ್ರಂಟ್. ಇವಾಗ ಬ್ಯಾಕ್ ಮತ್ತೆ ಬರ್ತೀನಿ ನಾನು. ಇವಾಗ ಒಂದು ಸೈಡ್ ಮಾತ್ರ ಮಾರ್ಕ್ ಆಯಿತು, ಇನ್ನೊಂದು ಸೈಡಿಗೆ ಮಾರ್ಕ್ ಬೇಕಲ್ವಾ? ಸೊ ಇದನ್ನು ಈ ಮಾರ್ಕಿಂಗ್ ಇಟ್ಕೊಂಡು ಹಿಂದೆಗಡೆ ಒಂದು ಮಾರ್ಕ್ನ ಮಾಡ್ಕೊಳ್ಳಿ. ಸೊ ಇಷ್ಟೇ. ಇದನ್ನು ಓಪನ್ ಮಾಡಿಬಿಟ್ಟು ಇಲ್ಲಿಗೊಂದು ಸೆಂಟ್ರ್ ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಸ್ಟ್ರೈಟಾಗಿ ಒಂದು ಎಳೆದು ಇಲ್ಲಿಗೊಂದು ಎಂಡಿಂಗ್ ಲೈನ್ ಹಾಕಿ. ಇದು ಲೆಫ್ಟ್ ಎಂಡು, ಇದು ರೈಟ್ ಎಂಡು, ಇದು ಸೆಂಟ್ರು. ಮತ್ತು ಇಲ್ಲೊಂದು ಸೆಂಟ್ರ್ ಇರುತ್ತಲ್ವ, ಇಲ್ಲಿಗೆ ಕರೆಕ್ಟಾಗಿ ಒಂದು ಸ್ಟ್ರೈಟಾಗಿ ಒಂದು ಲೈನ್ನ ಹಾಕ್ಕೊಳ್ಳಿ. ಸೊ ಈ ಲೈನು ಯಾವಾಗ ಯೂಸ್ ಆಗುತ್ತೆ ಅಂತಂದರೆ, ಇವಾಗ ನೀವು ಫ್ರೇಮ್ ಫಿಟ್ ಮಾಡ್ಕೊಳ್ತೀರಲ್ಲ ವರ್ಕ್ ಹಾಕಲಿಕ್ಕೆ, ಸೊ ಆವಾಗ ನಿಮಗೆ ಯೂಸ್ ಆಗುತ್ತೆ. ಸೊ ಇಷ್ಟೇ ಇದು. ಇವಾಗ ಇದ್ರದ್ದು ಏನೂ ಕೆಲಸ ಇಲ್ಲ, ಈಗ ಮಷಿನ್ಗೆ ಫಿಟ್ ಮಾಡ್ಕೊಳ್ಬೇಕು ಅಷ್ಟೇನೆ. ಸೊ ಇವಾಗ ಸ್ಲೀವ್ಸಿಗೆ ಯಾವ ಥರ ಮಾರ್ಕ್ ಮಾಡ್ಕೊಳ್ಳೋದಂದರೆ, ಸ್ಲೀವ್ಸ್ದು ತುಂಬಾ ಈಸಿ. ಈ ಥರ ಡಬಲ್ ಫೋಲ್ಡಿಂಗ್ ಮಾಡಿಕೊಂಡು 4 ಫೋಲ್ಡಿಂಗ್ ಹಾಕ್ಕೊಳ್ಳಿ. ಮತ್ತೆ ಇದು ಡಬಲ್ ಫೋಲ್ಡಿಂಗ್ ಸೆಂಟ್ರ್ ಬರುತ್ತಲ್ಲ ಇಲ್ಲಿ, ಈ ಸೆಂಟ್ರಿಗೆ ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈ ಸೆಂಟ್ರ್ ಬರುತ್ತೆ. ಸೊ ಇದು ಪರ್ಫೆಕ್ಟಾಗಿರುತ್ತೆ ಸೆಂಟ್ರ್ ಮಾರ್ಕಿಂಗು. ಇದು ನಾನು ಇದೇ ಥರನೇ ಮಾಡೋದು, ಯಾವುದೇ ಟೇಪು ಇಳ್ಕೊಂಡು ಅಳತೆ ಮಾಡೋದು ಅದೆಲ್ಲ ಏನೂ ಮಾಡಲ್ಲ. ಇದೇ ಸೆಂಟ್ರ್ ಮಾರ್ಕಿಂಗ್ಗೆ ನಾನು ಸ್ಲೀವ್ಸಿಗೆ ಇದೇ ಥರನೇ ಮಾಡ್ಕೊಳ್ಳೋದು.
ಸೊ ಇಷ್ಟೇ sleeves, centre marking, frame fit ಮಾಡಿಕೊಂಡು ಎಲ್ಲಿಂದ ಸ್ಟಾರ್ಟ್ ಆಗುತ್ತೋ ಅಲ್ಲಿಂದ ರನ್ ಕೊಡೋದು. ಇವಾಗ ಬನ್ನಿ ಫ್ರೇಮ್ ಯಾವ ಥರ ಫಿಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಕ್ಯಾನ್ವಾಸ್ದು ನಿಮಗೆ ಇನ್ಫಾರ್ಮೇಷನ್ ಹೇಳ್ಬಿಡ್ತೀನಿ ನಾನು. ನಾನು ಮಷಿನಿಗೆ ಯೂಸ್ ಮಾಡೋ ಕ್ಯಾನ್ವಾಸ್ ಬಂದ್ಬಿಟ್ಟು ಈ ಥರ ಇರುತ್ತೆ. ಇದು ಬಂದ್ಬಿಟ್ಟು ನಾನು ಕ್ಲಾತ್ ಯಾವ ಥರ ಇದೆ ನೋಡಿಬಿಟ್ಟು ಅದ್ರ ಡಿಪೆಂಡ್ ಮೇಲೆ ಕ್ಯಾನ್ವಾಸ್ನ ಯೂಸ್ ಮಾಡ್ತೀನಿ. ಸೊ ಇನ್ನೊಂದು ಬರುತ್ತೆ 40 GSM ಅಂತ. 40 GSM ಅಂದರೆ ಪೇಪರ್, ಟಿಶ್ಯೂ ಪೇಪರ್ ಥರ ಇರುತ್ತೆ ಅದು. ಸ್ವಲ್ಪ ಒದ್ದೆ ಆದರೆ ಫುಲ್ಲು ಅದು ಮತ್ತೆ ಯೂಸ್ ಮಾಡೋಕ್ಕಾಗಲ್ಲ, ಆ ಥರ ಇರುತ್ತೆ. ಇದು ಬಂದ್ಬಿಟ್ಟು 50 GSM ಇಲ್ಲ 60 GSM, 75 GSM ಆ ಥರ ಬರುತ್ತೆ. ಇದು ಬಂದ್ಬಿಟ್ಟು 65 GSM ನಾನು ತೊಗೊಂಡಿರೋದು. ಇದು ನೋಡ್ಬೋದು, ಒಂದು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇದು ಈ ಥರ ಇರಿದ್ರೆ ಈಸಿಯಾಗಿ ಹರಿಯುತ್ತೆ, ಬಟ್ ಇದು ಈ ಥರ ಹರಿಯೋಕ್ಕೆ ಬರಲ್ಲ. ನೀವು ಪ್ರಯತ್ನ ಪಟ್ಟರು ಹರಿಯೋಕ್ಕೆ ಬರಲ್ಲ. ನೋಡ್ಬೋದು, ಈ ಥರ ಬೇಕಿದ್ರೆ ಸ್ವಲ್ಪ ಡ್ಯಾಮೇಜ್ ಆಗುತ್ತೆ ಅಷ್ಟು ಬಿಟ್ಟರೆ ಇದು ಈ ಥರ ಹರಿಯೋಕ್ಕೆ ಬರಲ್ಲ. ನೋಡಿ, ಕೀಳ್ಬೇಕು, ಈ ಥರ ಕಿತ್ತರೂ ಬರುತ್ತೆ. ಈ ಥರ ಇಲ್ಲಿ ಈ ಥರ ಬರಲ್ಲ, ಇಲ್ಲಿ ನೋಡಿ. ಸೊ ನಮ್ಮ ಶಕ್ತಿ ಮೀರಿ ಹರಿದ್ರೆ ಮಾತ್ರ ಇದು ಹರಿಯುತ್ತೆ. ಸೊ ಆ ಥರ ನಾನು ಕ್ಯಾನ್ವಾಸ್ನ ಯೂಸ್ ಮಾಡ್ತೀನಿ ಕೆಲವೊಂದು ಕ್ಲಾತ್ಗಳಿಗೆ ಮಾತ್ರ. ಕ್ಲಾತ್ ರಫ್ ಆ್ಯಂಡ್ ಟಫ್ ಆಗಿದ್ದರೆ ನಾವು ಆರಾಮಾಗಿ 40 GSM ಕ್ಯಾನ್ವಾಸ್ನ ಯೂಸ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನು. ಬಟ್ ಕ್ಲಾತ್ ಸೆನ್ಸಿಟಿವ್ ಇರುತ್ತೆ. ಇದು ಟಿಶ್ಯೂ ಕ್ಲಾತ್ ಅಂತ ಬರುತ್ತಲ್ಲ, ಆ ಥರದ್ದು ಕ್ಲಾತ್ಗಳಿಗೆ, ಮತ್ತು ಈ ಮೈಸೂರು ಸಿಲ್ಕ್ ಸ್ಯಾರಿಗಳಿಗೆ, ಮತ್ತು ಇವಾಗೆಲ್ಲ ಬನಾರಸಿ ಸಿಲ್ಕ್ ಸ್ಯಾರಿಗಳಂತ ಇವಾಗ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಆಫ್ ಕ್ಲಾತ್ಗಳು ಸ್ಯಾರಿಗಳು ಬರ್ತಾ ಇದೆ. ಅದಕ್ಕೆ ಮಾತ್ರ ನಾನು ಇದೇ ಥರ ಕ್ಯಾನ್ವಾಸ್ನೇ ಯೂಸ್ ಮಾಡ್ತಾ ಇರೋದು. ಸೊ ಇವಾಗ ಏನು ಮಾರ್ಕ್ ಮಾಡಿದ್ದೀನಲ್ಲ ಸ್ಯಾರಿ, ಸೊ ಈ ಸ್ಯಾರಿಗೂ ಸಹ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕೆಂದರೆ ಇದು ತುಂಬಾ ನಾವು ಬಟ್ಟೆ ಟೈಟಾಗೆ ಎಳೆದು ಹಾಕೋದ್ರಿಂದ ಸ್ವಲ್ಪ ಇಂಜುಬೋದು ಅನ್ನೋ ಒಂದು ರೀಸನ್ಗೋಸ್ಕರ ನಾನು ಇದೇ ಥರ ಕ್ಯಾನ್ವಾಸ್ನ ಯೂಸ್ ಮಾಡ್ತೀನಿ ಇದಕ್ಕೂ ಕೂಡ. ಸೊ ಬನ್ನಿ ತೋರಿಸ್ತೀನಿ ನಿಮಗೆ ಮಷೀನಲ್ಲಿ ಯಾವ ಥರ ಫಿಟ್ ಮಾಡ್ಕೊಳ್ಳೋದು ಅಂತ. ಫಸ್ಟು ಸ್ಟೆಪ್ ಬಂದು ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದು. ಮಷೀನು ಆನ್ ಆ್ಯಂಡ್ ಆಫ್ ಎಲ್ರಿಗೂ ಗೊತ್ತೇ ಇರುತ್ತೆ. ಡಿಸೈನ್ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ವಿಡಿಯೋನ ತೋರಿಸ್ತಾ ಹೋಗ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಿಮಗೆ ಕಂಪ್ಲೀಟಾಗಿ ವಿಡಿಯೋನ ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಇಲ್ಲಿ ಫಸ್ಟ್ ನಾನು ಡಿಸೈನ ಸೆಲೆಕ್ಟ್ ಮಾಡ್ಕೊತಿದ್ದೀನಿ. ಡಿಸೈನ್ ನಂಬರ್ ಬಂದುಬಿಟ್ಟು 487ನೇ ಡಿಸೈನು. 487ನೇ ಡಿಸೈನು ಸೆಲೆಕ್ಟ್ ಮಾಡಿಕೊಂಡು ಈಗ ನಾನು ಫಸ್ಟ್ ಬಂದುಬಿಟ್ಟು ಎಲ್ರಿಗೂ ಹೇಳ್ತಾ ಇರೋದು, ಫಸ್ಟ್ ಬಂದುಬಿಟ್ಟು ನೀವು ಲೆಫ್ಟ್ ಸೈಡನ್ನ ಫಿನಿಶ್ ಮಾಡಿಕೊಂಡು ಆಮೇಲೆ ರೈಟ್ ಸೈಡನ್ನ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಆವಾಗ ನಿಮಗೆ ವರ್ಕ್ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಫಸ್ಟ್ ರೈಟ್ ಸೈಡ್ದು ಹಾಕಿ ಆಮೇಲೆ ಲೆಫ್ಟ್ ಸೈಡ್ದು ಹಾಕಿದ್ರೆ ಅಷ್ಟೊಂದು ನಮಗೆ ಕಂಫರ್ಟಬಲ್ ಇದೆಲ್ಲ ಫಿಟ್ ಮಾಡೋದಕ್ಕಾಗಿರ್ಬೋದು, ಇನ್ನೊಂದಕ್ಕಾಗಿರ್ಬೋದು.
ಯಾಕಂದರೆ ಈ ಪಾರ್ಟಲ್ಲಿ ಪೀಸು ಜಾಸ್ತಿ ಇಡ್ಸಲ್ಲ. ಸೊ ಆ ಕಡೆ ಆದರೆ ಪೀಸ್ನ ಎಕ್ಸ್ಟ್ರಾ ಬಿಟ್ಕೊಳ್ಬೋದು ನಾವು. ಸೊ ಲೆಫ್ಟ್ ಸೈಡ್ಗೆ ಅದಕ್ಕೋಸ್ಕರ, ರೈಟ್ ಸೈಡಲ್ಲಿ ಮಷಿನ್ದು ಪಾರ್ಟ್ ಇರುತ್ತೆ, ಅದಕ್ಕೋಸ್ಕರ ಫಸ್ಟ್ ನಾನು ಲೆಫ್ಟ್ ಸೈಡನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಸೆಲೆಕ್ಟ್ ಮಾಡಿಕೊಂಡು ಓಕೆ ಕೊಡ್ತೀನಿ. ಡೈರೆಕ್ಟಾಗಿ ನಾನು ಏನೂ ಮಾಡೋಕ್ಕೋಗಲ್ಲ. ಫಸ್ಟು ಎಷ್ಟು ಇಂಚ್ ಬರುತ್ತೆ ಅಂತ ನೋಡ್ಕೊಳ್ಳಿ. ಅಲ್ಲಿ ನೋಡ್ಬೋದು, ವಿಡ್ತ್ ಫುಲ್ಲು ಡಿಸೈನ್ ಲೆಂತ್ ಬಂದ್ಬಿಟ್ಟು ನಿಮಗೆ 11 ಇಂಚ್ ಬರುತ್ತೆ. ಇದು ಬಂದ್ಬಿಟ್ಟು 12 ಇಂಚ್ ಇದೆ. ಇವಾಗ ಡೈರೆಕ್ಟಾಗಿ ಇವಾಗ ಏನು ಮಾಡೋಕ್ಕಾಗಲ್ಲ. ಫಸ್ಟು ಬಟ್ಟೆನ ಫಿಕ್ಸ್ ಮಾಡಿಕೊಂಡು, ನಾನು ಎಲ್ಲಿ ಸ್ಟಾಪ್ ಮಾಡಿದ್ನ ಗೊತ್ತಾಗಲಿಲ್ಲ, ಕಸ್ಟಮರ್ ಬಂದರು. ಸೊ ಇವಾಗ ಮಷಿನ್ ಪಾರ್ಟು ಈ ಸೈಡ್ ಇರೋದ್ರಿಂದ ಈ ಕಡೆ ಸೈಡು ಫಸ್ಟು ನಾವು ಲೆಫ್ಟ್ ಸೈಡೇ ಹಾಕ್ಕೊಬೇಕು, ರೈಟ್ ಸೈಡ್ ಹಾಕ್ಕೊಳ್ಳೋಕ್ಕಾಗಲ್ಲ. ಹಾಕ್ಕೊಂಡ್ರು ನಮಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ನನಗೆ ಸ್ಕ್ರೀನು ಯಾವ ಯಾವ ಕಡೆ ಕರೆಕ್ಟಾಗಿ ಕಾಣಿಸುತ್ತೋ ಆ ಕಡೆ ನಾನು ಮೊಬೈಲ್ನ ಇಟ್ಕೊಂಡಿದ್ದೀನಿ ನಾನು. ಯಾಕಂದರೆ ಡೈರೆಕ್ಟಾಗಿ ಇಟ್ಕೊಂಡ್ರೆ ನಿಮ್ಗೆ ಕಾಣಿಸಲ್ಲ, ಕಿಟಕಿದು ಬೆಳಕು ಬೀಳುತ್ತೆ. ಸೊ ಇವಾಗ ಇಷ್ಟನ್ನೇ ಲೆಫ್ಟ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಓಕೆ ಕೊಟ್ಟು ಇವಾಗ ಬಟ್ಟೆನ ಫಿಟ್ ಮಾಡ್ಕೊಳ್ಬೇಕು. ಫ್ರೇಮ್ಗೆ ಬಟ್ಟೆನ ಫಿಟ್ ಮಾಡ್ಕೊಳ್ಳೋದು. ನಾನು ಏನು ತೋರಿಸಿದ ಕ್ಯಾನ್ವಾಸು ಅದೇ ಕ್ಯಾನ್ವಾಸ್ನ ಯೂಸ್ ಮಾಡ್ತಾ ಇರೋದು. ಫಸ್ಟ್ ಕ್ಯಾನ್ವಾಸ್ನ ಈ ಥರ ಸೆಟ್ ಮಾಡ್ಕೊಳ್ಳಿ. ಫ್ರೇಮ್ ಫುಲ್ಲು ಕ್ಯಾನ್ವಾಸ್ ಇರಬೇಕು, ನಾಲ್ಕು ಮೂಲೆನೂ ಸಹ ಕ್ಯಾನ್ವಾಸಿಂದ ಫಿಲ್ ಆಗಿರಬೇಕು. ಈ ಥರ ಬಟ್ಟೆನ ಫಿಟ್ ಮಾಡ್ಕೊಳ್ಬೇಕು ಕರೆಕ್ಟಾಗಿ. ಈ ಕಡೆ ಸೈಡು ನಮ್ಮ ಲೆಫ್ಟು ಅಂದರೆ ಲೆಫ್ಟ್ ಸೈಡ್ ವರ್ಕ್ ಹಾಕೊಳ್ಳೋದ್ರಿಂದ ರೈಟ್ ಸೈಡು ಸ್ವಲ್ಪ ಬಟ್ಟೆನ ಬಿಟ್ಕೊಳ್ಬೇಕು ಇನ್ನೊಂದು ಸೈಡು ಫಿಟ್ ಮಾಡ್ಕೊಳ್ಳಿಕ್ಕೆ. ಸೊ ಈಗ ಕ್ಲೋಸ್ ಮಾಡ್ಕೊಬೇಕು. ಕ್ಲೋಸ್ ಮಾಡ್ಕೊಬೇಕು ಅಂತಂದರೆ ಕರೆಕ್ಟ್ ನೋಡ್ಕೊಬೇಕು. ಈ ಸೈಡು ಈ ಸೆಂಟ್ರ್ ಮಾರ್ಕು ಏನಕ್ಕೆ ಯೂಸ್ ಆಗುತ್ತೆ ಅಂದರೆ ಈಗ ಯೂಸ್ ಆಗುತ್ತೆ. ಸೆಂಟ್ರ್ ಮಾರ್ಕು ಕರೆಕ್ಟಾಗೇ ಇರಬೇಕು, ಲೈನ್ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ಇರಬಾರ್ದು, ಕರೆಕ್ಟಾಗಿರಬೇಕು. ಸೊ ಇಲ್ಲಿ ಎರಡೆರಡು ಲಾಕ್ ಕೊಟ್ಟಿರ್ತಾರೆ ಇಲ್ಲಿ, 1 2. ಇವಾಗ ನಾವು ಒಂದು ಲಾಕ್ನ ಮಾತ್ರ ಎರಡು ಸೈಡ್ ಕೂಡ ಮೇಲ್ಗಡೆ ಒಂದು ಲಾಕ್ ಕೊಟ್ಟಿರ್ತಾರೆ, ಕೆಳಗಡೆ ಒಂದು ಲಾಕ್ ಕೊಟ್ಟಿರ್ತಾರೆ, ಲೆಫ್ಟಲ್ಲಿ ಒಂದು, ರೈಟಲ್ಲಿ ಒಂದು. ಸೊ ಒಂದೊಂದು ಲಾಕ್ನ ಲಾಕ್ ಮಾಡಿಕೊಂಡು ರಿಂಗಲ್ಸ್ ಎಲ್ಲನೂ ತೆಕ್ಕೊಬೇಕಾಗುತ್ತೆ. ಇವಾಗ ಎರಡನೇ ಲಾಕ್ ಕೂಡ ಮಾಡಿಕೊಂಡು ಫುಲ್ಲು ಟೈಟಾಗಿ ಬಟ್ಟೆನ, ಅಂದರೆ ಬಟ್ಟೆ ಏನು ಅರ್ಧೋಗೋ ಥರ ಟೈಟಾಗಿ ಎಳ್ಕೊಳ್ಬಾರ್ದು, ನಾರ್ಮಲಾಗಿ ಟೈಟ್ ಮಾಡ್ಕೊಳ್ಬೇಕು ನಾವು. ಎಲ್ಲೂ ಸುಕ್ ಬರ್ದೇ ಇರೋ ಥರ, ಹಿಂಜದೆ ಇರೋ ಥರ, ಎಲ್ಲೂ ಬಟ್ಟೆ ಲೂಸ್ ಇರಬಾರ್ದು ಅಷ್ಟೇ. ಸೊ ಈ ಥರ ಎಳ್ಕೊಂಡಾದ್ಮೇಲೆ ಇವಾಗ ಈ ಥರ ಏನು ಕ್ಲ್ಯಾಂಪ್ ಕೊಟ್ಟಿರ್ತಾರಲ್ವ, ಅವನ್ನ ಕ್ಲ್ಯಾಂಪ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಇಲ್ಲಿ ನಾನು ಸ್ವಲ್ಪ ಕ್ಯಾನ್ವಾಸ್ನ ಯೂಸ್ ಮಾಡಿಬಿಟ್ಟು ಲಾಕ್ ಮಾಡ್ಕೊಳ್ತೀನಿ, ಯಾಕಂದರೆ ನಾನು ಆಲ್ರೆಡಿ ಯೂಸ್ ಮಾಡಿರೋದ್ರಿಂದ ಸ್ವಲ್ಪ ಕ್ಲಾಂಪ್ ಲೂಸ್ ಆಗಿದ್ದಾವೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ಬಟ್ಟೆ ಹಾಕ್ಕೊಂಡು ಇಲ್ಲ ಕ್ಯಾನ್ವಾಸ್ ಪೇಪರ್ನ ಏನೋ ಒಂದು ಹಾಕ್ಕೊಂಡು ನಾನು ಲಾಕ್ನ ಮಾಡ್ಕೊಳ್ತೀನಿ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಬ್ಲೌಸ್ ಪೀಸ್ ನೀವು ಲೂಸಾಗಿ ಫಿಟ್ ಮಾಡಿಕೊಂಡ್ರೆ ವರ್ಕ್ ಫಿನಿಶಿಂಗ್ ಬರಲ್ಲ, ವರ್ಕ್ ಕೂಡ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ, ಬ್ಲೌಸ್ ಪೀಸ್ ಎಲ್ಲ ಸುಕ್ ಸುಕ್ ಸುಕ್ಕಾಗಿರುತ್ತೆ. ಸೊ ನೀವು ನೋಡಿಕೊಂಡು ಫಿಟ್ ಮಾಡ್ಕೊಳ್ಬೇಕಾಗತ್ತೆ.
ಸೊ ಇಷ್ಟೇ ಫ್ರೇಮ್ ಫಿಟ್ಟಿಂಗ್ ಬಂದು ಇಷ್ಟೇ. ಸೊ ಇವಾಗ ಇಲ್ಲಿ ನನ್ನ ಮೊಬೈಲೇ ಕೈಗೆ ತಗೊಳ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ ಇದು ಫುಲ್ಲು ಫ್ರೇಮ್ಗೆ ಫುಲ್ಲು ಬಟ್ಟೆ ಫಿಟ್ ಆಗಿದೆ. ಈ ಸೆಂಟ್ರಲ್ ಲೈನ್ ಮಾರ್ಕಿಂಗ್ ಏನಕ್ಕಂತ ಗೊತ್ತಾಯ್ತಾ ನಿಮಗೆ? ಈ ಸೆಂಟ್ರಲ್ ಲೈನ್ ಇರೋದು. ಸೊ ಇಲ್ಲಿ ಎಷ್ಟು ಇರುತ್ತೋ ಈ ಪಾಯಿಂಟಿಂದ ಇಷ್ಟಿಗೆ ಮೇಲ್ಗಡೆ ಕೂಡ ಅಷ್ಟೇ ಇರಬೇಕು, ಆವಾಗ ಕರೆಕ್ಟಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಇವಾಗ 0 ಇದೆ ಇಲ್ಲಿ ಕೌಂಟಿಂಗು. ಇವಾಗ ಸಿಂಗಲ್ ಸ್ಟಿಚ್ ಕೌಂಟ್ ಸಿಂಗಲ್ ಒಂದು ಕೊಟ್ಟರೆ ಅದು ಕರೆಕ್ಟ್ ಬಂದು ಅಲ್ಲಿ ನಿಂತ್ಕೊಳ್ಳುತ್ತೆ. ಇದು ಇವಾಗ ಎಲ್ಲೋ ಬಂದು ನಿಂತಿದೆ. ಫುಲ್ಲು ಕೆಳಗಡೆ ತೊಗೊಂಬಂದು ಇದು ಕೆಳಗಡೆ ಬರಲ್ಲ, ಇವಾಗ ಇಲ್ಲಿಗೆ ಲಾಕ್ ಸ್ಟಾಪ್ ಆಗಿದೆ. ಇವಾಗ ಬಂದ್ಬಿಟ್ಟು ನಾನು ಇಲ್ಲಿಂದನೇ ಸ್ಟಾರ್ಟಿಂಗ್ ತೊಗೊಳ್ತೀನಿ. ಇಲ್ಲಿ ಮೇಲ್ಗಡೆ ಬಂದ್ಬಿಟ್ಟು ನಾನು ಹಾಫ್ ಇಂಚು ಮೇಲ್ಗಡೆ ತೊಗೊಳ್ತೀನಿ, ಯಾಕಂದರೆ ಈ ಫ್ರೇಮ್ ಫಿಟ್ ಆಗಿದೆ, ಮತ್ತೆ ಬಿಚ್ಚಿ ಫಿಟ್ ಮಾಡೋದಕ್ಕಾಗಲ್ಲ, ಅದಕ್ಕೋಸ್ಕರ. ಇದು ಸೆಂಟ್ರ್ ಮಾರ್ಕಿಂಗು. ನಾನು ನೀಡಲ್ಲಿ ಇಳಿಸ್ತೀನಿ ನೋಡಿ, ಇದು ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಇದು ಇವಾಗ ಒಂದು ಅರ್ಧ ಇಂಚು ಡಿಫ್ರೆನ್ಸ್ ಬಂತು. ಸೊ ನಾನಿಲ್ಲಿ ಒಂದು ಅರ್ಧ ಇಂಚು ಮೇಲ್ಗಡೆ ತೊಗೊಳ್ತೀನಿ ಇಲ್ಲಿಗೆ ಅಷ್ಟೇ. ಇವಾಗ ಇದನ್ನು ರನ್ ಮಾಡ್ತಾ ಹೋಗಬೇಕು. ನೀಡಲ್ ಬಾರ್ ಮೇಲೆ ಇರಬೇಕು, ನೀಡಲ್ ಕೂಡ ಮೇಲೆ ಇಟ್ಕೊಬೇಕು. ನೀಡಲ್ ಬಾರು ಮೇಲೆ ಇದೆ, ನೀಡಲು ಮೇಲೆ ಇದೆ. ಸೊ ಇವಾಗ ಪ್ಲಸ್ ಮಾಡ್ತಾ ಹೋದರೆ ಇದು ಮೂವ್ ಆಗ್ತಾ ಹೋಗುತ್ತೆ. ಕರೆಕ್ಟಾಗಿ ಎಲ್ಲಿಗೆ ಹೋಗುತ್ತೆ ಅಂತ ಫಸ್ಟ್ ಚೆಕ್ ಮಾಡ್ಕೊಳ್ಬೇಕು. ಈ ಥರ ಚೆಕ್ ಮಾಡ್ಕೊಳ್ಳೋದ್ರಿಂದ ವರ್ಕ್ ಕರೆಕ್ಟಾಗಿ ಅವರ ಮೆಜರ್ಮೆಂಟ್ಗೆ ತಕ್ಕಂಗೆ ಕರೆಕ್ಟಾಗಿ ಕೂರುತ್ತೆ, ಹಾಗೆ ವರ್ಕು ಕೂಡ ಬರುತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿಗೆ ಬಂದಿದೆ. ಇವಾಗ ಇಲ್ಲಿಗೆ ಬಂದು ಕೂತಿದೆ. ವರ್ಕ್ ಇರೋದು ಇಲ್ಲಿ ಫಿನಿಶ್ ಆಗಬೇಕು, ಇಲ್ಲಿಗೆ ಬಂದಿದೆ. ಇವಾಗ ನಮಗೆ ಒಂದು ಕಾಲು ಇಂಚಷ್ಟು ಡಿಫ್ರೆನ್ಸ್ ಬರ್ತಿದೆ. ಇವಾಗ ನಾನು ಮತ್ತೆ ಬ್ಯಾಕ್ ಹೋಗ್ತೀನಿ, ಒಂದನ್ನು ಬೆಂಡ್ ಮಾಡ್ಕೊಡ್ತೀನಿ. ಇವಾಗ ಲೆಫ್ಟ್ ಸೈಡ್ ತೊಗೊಂಡಿರೋದ್ರಿಂದ ನಾನು ರೈಟ್ ಸೈಡ್ಗೆ ಒಂದನ್ನು ಒಂದೇ ಬೆಂಡ್ ಮಾಡ್ಕೊಳ್ಳೋದು ನಾನು ಓಕೆ ಕೊಡ್ತೀನಿ. ಆಮೇಲೆ ಮತ್ತೆ ಫೈಲ್ಗೆ ಹೋಗ್ಬಿಟ್ಟು ಮತ್ತೆ ನಾನು ಏನು ನಂಬರ್ನಿಂದ ಡಿಸೈನ್ ಸೆಲೆಕ್ಟ್ ಮಾಡ್ಕೊಂಡಿದ್ನೋ ಅದೇ ನಂಬರ್ಗೆ ಹೋಗಿ ಇಲ್ಲಿ ಜಾಯ್ನಿಂಗ್ ಅಂತ ಕೊಟ್ಟಿದ್ದಾರೆ, ಅದು ಜಾಯ್ನಿಂಗ್ನ ತೊಗೊಳ್ತೀನಿ. ಜಾಯ್ನಿಂಗ್ ತೊಗೊಂಡ್ರೂ ಸಹ ನಮಗೆ ಡಿಸೈನು ಕಂಫರ್ಟಬಲಾಗಿ ಕೂರಲ್ಲ, ಇನ್ನೂ ಸ್ವಲ್ಪ ಜಾಯ್ನಿಂಗ್ ಬೇಕಾಗುತ್ತೆ. ಅದಕ್ಕೋಸ್ಕರ ಇದೇನಿದೆಯಲ್ಲ ಈ ಡಿಸೈನ್ ನಾನು 1.5ಗೆ ಸ್ವಲ್ಪ ಡಿಸೈನ್ನ ದೊಡ್ಡದು ಮಾಡ್ಕೊಳ್ತೀನಿ. 1.3 ಇದೆ, 4 5 6, ಇದು ಕೂಡ ಅಷ್ಟೇ 1 2 3 4 5 6. ಇವಾಗ ಇದನ್ನು ಒಂದು ಬೆಂಡ್ ಮಾಡ್ಕೊಂಡಿದ್ದೆ, ಈಗ ನಾನು 3 ಬೆಂಡ್ ಮಾಡ್ಕೊಳ್ತೀನಿ. 1 2 3 ಆಯ್ತು. ಇವಾಗ ಇದು ಕೂಡ ಅಷ್ಟೇ, ನೀವು ಏನು ಜಾಯ್ನಿಂಗ್ ತೊಗೊಳ್ತೀರಲ್ಲ ಇದನ್ನು ಬೆಂಡ್ ಮಾಡಿಕೊಂಡ್ರೆ ಇದನ್ನು ಸಹ ಬೆಂಡ್ ಮಾಡ್ಕೊಳ್ಬೇಕಾಗುತ್ತೆ. 1 2 3 ಓಕೆ ಆದಮೇಲೆ ಇದನ್ನು ಇವಾಗ ಕೂರಿಸ್ಕೊಬೇಕು ಕರೆಕ್ಟಾಗಿ. ನಿಮ್ಗೆ ಅದು ಲೈನ್ ಲೈನು ಇರೋದ್ರಿಂದ ಫ್ರೇಮು ಅದು ಗೊತ್ತಾಗಲ್ಲ ನಿಮಗೆ ಕರೆಕ್ಟಾಗಿ. ನಾನು ಕರೆಕ್ಟಾಗಿ ಕೂರಿಸ್ಕೊತೀನಿ, ವರ್ಕ್ ಆದಮೇಲೆ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ನೋಡ್ಬೋದು ಇವಾಗ ಕರೆಕ್ಟಾಗಿ ಕೂತಿದೆ ಎಕ್ಸಾಕ್ಟಾಗಿ. ಇದನ್ನ ಇವಾಗ ಓಕೆ ಕೊಡ್ತೀನಿ. ಸೊ ನೀಡಲ್ ಇವಾಗ ಕೆಳಗಡೆ ಇಳಿಸಿದ್ದೀನಿ. ಇಲ್ಲಿ ಆಲ್ರೆಡಿ ಮೆಸೇಜ್ ಬರುತ್ತೆ, raise the needle bar slowly ಅಂತ. ಓಕೆ ಕೊಟ್ಟು ನೀಡಲ್ ಬಾರ್ನ ಮೇಲ್ಗಡೆ ಎತ್ತಬೇಕು. ಈಗ ಮತ್ತೇನು ಇವಾಗ 0 ಕೌಂಟ್ ಇರುತ್ತೆ, ಪ್ಲಸ್ ಒತ್ತಿದ್ರೆ 1 ಅಂತ ತೋರಿಸುತ್ತೆ. ಅದು ಇವಾಗ ಎಲ್ಲಿಗೆ ಬಂದು ಅದು ಸ್ಟಾರ್ಟಿಂಗು ನಾನು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ನೋ ಅಲ್ಲಿಗೆ ಬಂದು ನಿಂತಿದೆ ಈಗ. ಓಕೆನಾ? ಇವಾಗ ಮತ್ತೇನು ಪ್ಲಸ್ ಮಾಡ್ತಾ ಹೋಗಬೇಕು. ಪ್ಲಸ್ ಮಾಡ್ತಾ ಹೋದರೆ ಎಲ್ಲಿಗೆ ಸ್ಟಾಪ್ ಆಗುತ್ತೆ ಅಂತ ಗೊತ್ತಾಗುತ್ತೆ ನಮಗೆ.
ನಾವು ಡೈರೆಕ್ಟಾಗಿ ಮೇಲ್ಗಡೆ ಏನು ಜಾಯ್ನಿಂಗ್ ಮಾಡಿದ್ವಲ್ಲ ಅದನ್ನು ತೊಗೊಂಡಿದ್ದೀನಿ ನಾನು. ಈಗ ಪ್ಲಸ್ ಮಾಡ್ತಾ ಹೋಗಬೇಕು. ಸೊ ನನಗೆ ಕರೆಕ್ಟಾಗಿ ಇವಾಗ ಇಲ್ಲಿಗೆ ಬಂದಿದೆ ಇಷ್ಟು. ನನಗೆ ಕರೆಕ್ಟಾಗಿ ಒಂದು ಪಾಯಿಂಟ್ ಅಷ್ಟು ಕಮ್ಮಿ ಬರುತ್ತೆ ಅಷ್ಟೇ. ಅಲ್ಲಿ ಮೇಲ್ಗಡೆ ಕಚ್ಚಾ ನನಗೆ ಇಟ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ನನಗೆ. ಇಷ್ಟೇ ನಾನು ತೊಗೊಳ್ಳೋದು. ಇವಾಗ ಡೈರೆಕ್ಟಾಗಿ ನಾನು ಇವಾಗ 7th ಕಲರ್ನು ನಾನು ಟ್ರೈ ಮಾಡಿರೋದು ಮೇಲ್ಗಡೆ ಇಲ್ಲಿ ಜಾಯ್ನಿಂಗ್ ಎಷ್ಟು ಕೂರುತ್ತೆ ಅಂತ ನೋಡಲಿಕ್ಕೆ. ಇವಾಗ ಡೈರೆಕ್ಟಾಗಿ ನಾನು ಒಂದನೇ ಕಲರಿಂದ ನಾನು ವರ್ಕ್ನ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಕಲರ್ಸ್ನ ನೋಡಬೇಕು, ಯಾವ ಕಲರು ಹೇಗೆ ಬಂದಿದೆ ಅಂದರೆ 12 ಕಲರ್ ಅಂದರೆ ಇಲ್ಲಿ ಮೇಲ್ಗಡೆ ಜಾಯ್ನಿಂಗ್ 6 ಕಲರ್ಸು, ಇಲ್ಲಿ 6 ಕಲರ್ಸು ಆ ಥರ ಬರುತ್ತೆ ನಿಮಗೆ. ಇಲ್ಲಿ ಇವಾಗ ಫಸ್ಟ್ ಕಲರ್ ಬಂದ್ಬಿಟ್ಟು ಈ ಥರ ಇದ್ದರೆ ಗೊತ್ತಾಗಲ್ಲ ಎಲ್ಲಿ ರನ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಫಸ್ಟ್ ಕಲರ್ ಬಂದ್ಬಿಟ್ಟು ನೋಡಬೇಕು ಅಂದರೆ ನಾವು ಇಲ್ಲಿ ಕಲರ್ ಇದು ಫ್ಲವರ್ ಸಿಂಬಲ್ ಇದೆಯಲ್ಲ, ಇದನ್ನು ಒತ್ತಿದಾಗ ಕಲರ್ ಮ್ಯೂಟ್ ಆಗುತ್ತೆ. ಸೊ ಇವಾಗ ಈ ಥರ ಬಂದಿದೆ. ಇದು ಎಲ್ಲಿ ರನ್ ಆಗಿದೆ ಅಂತ ನೀವು ನೋಡಬೇಕು ಅಂದರೆ ಮತ್ತೆ ಇದನ್ನು ಒತ್ತಿದ್ರೆ ಬ್ಲೂ ಶೇಡ್ ಗೊತ್ತಾಗುತ್ತಲ್ವ ನಿಮಗೆ, ಎಲ್ಲಿ ರನ್ ಆಗಿದೆ ಅಂತ ಬ್ಲೂ ಶೇಡು ಕಾಣಿಸುತ್ತೆ, ನಿಮ್ಗೆ ಗೊತ್ತಾಗುತ್ತೆ. ಸೊ ಇವಾಗ ನಾನು ಈ ಕಲರ್ಗೆ ಇವಾಗ ಸ್ಯಾರಿ ಕಲರ್ ಬಂದ್ಬಿಟ್ಟು ಇದು ಇರೋದು, ಇದು ನಾನು ಅದಕ್ಕೆ ಈ ಥರ ಪಿಂಕ್ ಥ್ರೆಡ್ನ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಮಿನಿಮಮ್ ಒಂದು ಹಾಫ್ ಶೇಡಷ್ಟು ಡಾರ್ಕ್ ಬರುತ್ತೆ, ಅದನ್ನೇ ತೊಗೊಂಡಿದ್ದೀನಿ. ಯಾಕಂದರೆ ಕಲರ್ ಕಾಣಿಸಲ್ಲ ಇಲ್ಲಾಂದರೆ. ಬ್ಲೌಸ್ ನೋಡ್ತಾ ಇರ್ಬೋದು ಯಾವ ಥರ ಬಂದಿದೆ ಅಂತ, ವರ್ಕ್ ಬಂದಿದೆ ಇದರಲ್ಲಿ. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ. ಸೊ ಅವ್ರು ಡಿಸೈನ್ ಸೆಲೆಕ್ಟ್ ಮಾಡಿರೋದು ಕೂಡ ಸೇಮ್ ಇದಕ್ಕೆ ಮ್ಯಾಚ್ ಆಗೋ ಥರನೇ ಇದೆ ಡಿಸೈನು. ಫುಲ್ ಕಂಪ್ಲೀಟ್ ಆದಮೇಲೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ಡಿಸೈನ್ನ. ಈ ಕಲರ್ ತೊಗೊಂಡಿದ್ದೀನಿ. ಸೊ ಇವಾಗ ಸಿಲ್ವರ್ ಕಲರ್ ಬೇಕು, ಯಾಕಂದರೆ ಇಲ್ಲಿ ಸಿಲ್ವರ್ ಕೂಡ ಯೂಸ್ ಆಗಿದೆ, ಮತ್ತು ಇಲ್ಲಿ ಲೈಟ್ ಗೋಲ್ಡ್ ಕಲರ್ ಕೂಡ ಯೂಸ್ ಆಗಿದೆ. ಸೊ ಇಷ್ಟು ಲೈಟ್ ಗೋಲ್ಡ್ ಕಲರ್ ಥ್ರೆಡ್ ಸಿಗಲ್ಲ ನಮಗೆ. ಸೊ ನಾನು ಸಿಲ್ವರ್ ಕಲರ್ನ ಯೂಸ್ ಮಾಡ್ತೀನಿ. ಸೊ ನಾನು ಈ ಸಿಲ್ವರ್ ಕಲರ್ನ ಯೂಸ್ ಮಾಡ್ತೀನಿ. ನಿಮಗೆ ಇದು ವಿಂಟ್ಯಾಕ್ಸ್ ಬ್ರ್ಯಾಂಡಲ್ಲಿ ವಿಸ್ಕಾಸ್ ಥ್ರೆಡ್ನ ನಾನು ಯೂಸ್ ಮಾಡ್ತಾ ಇರೋದು. ಸೊ ಇದ್ರದ್ದು ಶೇಡ್ ನಂಬರ್ ಬಂದ್ಬಿಟ್ಟು Z211 shade number ಇದು. ಸೊ ಇದನ್ನು ಇವಾಗ ಡೈರೆಕ್ಟಾಗಿ ಹಾಕ್ಬಿಟ್ಟು ರನ್ ಮಾಡ್ತೀನಿ. ಇವಾಗ ನೋಡ್ಬೋದು ಸಿಂಗಲ್ ಸ್ಟಿಚ್ ಕೌಂಟ್ನ ಕೊಡಿ, 0 ಇತ್ತು, 1 ತೊಗೊಂಡಿದ್ದೀನಿ. ಇವಾಗ ಕರೆಕ್ಟಾಗಿ ಬಂದು ಇಲ್ಲಿ ಸೆಂಟ್ರ್ ಪಾಯಿಂಟಿಗೆ ನಿಂತಿದೆ. ನಾನು ದಾರಾನ ಇಲ್ಲಿ ಕೆಳಗಡೆ ಇಟ್ಬಿಟ್ಟು ರನ್ ಮಾಡ್ತಾ ಇದ್ದೀನಿ, ಯಾಕೆಂದರೆ ಇದು ಸ್ವಲ್ಪ ದೊಡ್ಡದಿರೋದ್ರಿಂದ ಹೋಲು ಇಲ್ಲಿ ಕೂರಲ್ಲ ಕರೆಕ್ಟಾಗಿ, ಅದಕ್ಕೋಸ್ಕರ ನಾನು ಇಲ್ಲಿ ಇಟ್ಬಿಟ್ಟು ಕೆಳಗಡೆ ಇಟ್ಬಿಟ್ಟು ರನ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಕರೆಕ್ಟಾಗಿದೆ, ಇವಾಗ ರನ್ ಕೊಡ್ತೀನಿ. ಸೊ ಇಷ್ಟೇ ಇದು ನಾವು ಕರೆಕ್ಟಾಗಿ ಮಾರ್ಕಿಂಗ್ ಮಾಡಿಕೊಂಡು ಒಂದು 4-5 ಬ್ಲೌಸು ವರ್ಕ್ ಹಾಕೋವರೆಗೂ ಅಷ್ಟೇ. ಆಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ ಯಾವ ಥರ ಏನು ಅಂತ. ಸ್ವಲ್ಪ ಒಂದು ಎಕ್ಸ್ಪೀರಿಯನ್ಸ್ ಆಗೋವರೆಗೂ ಅಷ್ಟೇ. ಆಮೇಲೆ ಆರಾಮಾಗಿ ನೀವು ಎಲ್ಲ ಥರ ಡಿಸೈನ್ಗಳು ಸಹ ನೀವು ಮಾರ್ಕ್ ಮಾಡಿಕೊಂಡು ನೀವು ಆರಾಮಾಗಿ ವರ್ಕ್ನ ಮಾಡ್ಕೊಳ್ಬೋದು.
ಸೊ ನೋಡಿದ್ರಿ ಅಲ್ವಾ, ಯಾವ ಥರ ಮಾರ್ಕಿಂಗ್ ಮಾಡ್ಕೊಳ್ಳೋದು, ಕ್ಯಾನ್ವಾಸ್ ಯಾವ ಥರ ತೊಗೊಳ್ಬೇಕು, ಯಾವ ಥರ ಕ್ಲಾತ್ಗೆ, ಹಾಗೆ ಯಾವ ಥರ ಫಿಟ್ ಮಾಡೋದು, ಯಾವ ಥರ ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ವರ್ಕ್ನ ಸ್ಟಾರ್ಟ್ ಮಾಡೋದು ಅಂತ. ಸೊ ಇದೇ ಮೆಥಡಲ್ಲೇ ನೀವು ಕೂಡ ಟ್ರೈ ಮಾಡಿ, ನೀವು ಕೂಡ ಅದೇ ಥರ ಸೇಮ್ ವರ್ಕ್ನ ತುಂಬಾ ಚೆನ್ನಾಗಿ ಕಸ್ಟಮರ್ಗೆ ವರ್ಕ್ ಮಾಡಿ ಕೊಡ್ಬೋದು. ಸೊ ಇಷ್ಟೇ ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಹೊಸ ವಿಡಿಯೋ, ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care. ಇದೇ ಥರ ಸಪೋರ್ಟ್ ಮಾಡಿ. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಸಬ್ಸ್ಕ್ರೈಬರ್ ಆಗಿರ್ಬೋದು, ನನ್ನ ಕಸ್ಟಮರ್ ಆಗಿರ್ಬೋದು, ನನ್ನ ವ್ಯೂವರ್ಸ್ ಆಗಿರ್ಬೋದು, ಅವ್ರಿಗೆ ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಪ್ಲೀಸ್ ಎಲ್ಲರೂ ಕೂಡ ಇದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, take care.